ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil ಶ್ರೀ ಶಕ್ತಿ ಸವಿರುಚಿಯಿಂದ ಇಂದೊಂದು ಹಪ್ಪಳ ರೆಸಿಪಿಯೊಂದಿಗೆ ಬಂದೆ ನಾನು. ನೋಡ್ರಿ ಎಷ್ಟು ಕುರು ಕುರು ಆಗಿದೆ ನನ್ನ ಹಪ್ಪಳ. ನಾನು ಮಾಡೋ ಈ ರೀತಿ ನೀವು ಮೆಜರ್ಮೆಂಟ್ಲೆ ನೀವು ಮಾಡಿದ್ರಿ ಅಂದ್ರೆ ನಿಮಗೆ ವರ್ಷವಿಡೀ ಪಾಪಡ ಈ ರೀತಿ ಮಾಡ್ಕೊಂಡು ತಿನ್ಬೋದು, ಬೇಕಾದಾಗ ಕರ್ಕೊಂಡು ತಿನ್ಬೋದು. ನಾನು ಈ ಭಾಳ ಚಲೋ ಆಗಿದಾವೆ ಇವು ಹಪ್ಪಳ ಮಾತ್ರ. ಪ್ರತಿ ವರ್ಷವೂ ಮಾಡ್ತಿದ್ದು, ಈ ವರ್ಷ ನಿಮ್ಗೆ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತನು. ಈ ಹಪ್ಪಳ ಮಾಡ್ಕೊಳಕ್ಕೆ ನಾನು ಉದ್ದಿನ ಬೇಳೆ, ಇವ ಕೊಂಡದ್ದು ಬೇಳೆ, ಅವನ್ನ ಒಂದು ದೀಡ್ ಕೆ ಜಿ ಅಷ್ಟು ಬ್ಯಾಳೆ ಇದ್ವು, ಒಂದು ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಅದನ್ನು ಗಿರ್ನಿಗೆ ಹಿಟ್ಟು ಮಾಡಿಸ್ಕೊಂಡ್ಬಂದ್ವಿ. ಇದ್ರೊಳಗನ ನಾನು ಎರಡು ಥರ ಹಪ್ಪಳ ಮಾಡಿದೆನು. ಈ ರೀತಿ ಹಿಟ್ಟು ಬೀಸ್ಕೊಂಬಂದು ಅಂದ್ರೆ ಒಂದು ಹಸಿ ಖಾರ ಹಾಕಿ ಮಾಡಿದನು, ಒಂದು ನಾರ್ಮಲ್ ಮಾಡಿದನು. ಇದಕ್ಕೆ ಬೇಕಾಗಿರೋದು ಮೆಣಸಿನಕಾಳು, ಜೀರಿಗೆ, ಇದೇನೈತಲ್ಲ ಹಪ್ಪಳ ಖಾರ ಅಂತ ಏಕ ಸಿಗ್ತೈತಿ ಅಂಗಡಿ ಒಳಗೆ ಇದು, ಮತ್ತು ಕುಯ್ಕುಯ್ ಪುಡಿ ಅಂದ್ರೆ ಪಾಪಡ್ ಮಸಾಲ, ಮತ್ತು ಹಸಿ ಖಾರಕ್ಕೆ ನಾನು ಕೊತ್ತಂಬರಿ, ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಈ ರೀತಿ ಹಸಿ ಖಾರ ಹಾಕಿ ಮಾಡಿದನು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದಾವು. ಮತ್ತು ನಿಮ್ಗೆ ಮಸಾಲ ಪಾಪಡ್ ಟೈಪ ಮಾಡ್ಕೊಳಕೋದು ಭಾಳ ಟೇಸ್ಟ್ ಆಗ್ತಾವು. ಇದನ್ನು ಮಾಡ್ಕೊಳಕ್ಕೆ ನಾನು ಇವನೇನು ಡ್ರೈ ಪೌಡ್ರ್ ಅದಾವಲ್ಲ, ಮೆಣಸಿನ್ಕಾಳು ಪುಡಿ ಮತ್ತು ಜೀರಿಗೆ ಎರಡೂ ಪೌಡ್ರ್ ಮಾಡಿ ಇಟ್ಕೊಂಡನು. ಜೀರಿಗೆ ಒಂದು ಸ್ವಲ್ಪ ತರಿ ತರಿಯಾಗಿ ಮಾಡಬೇಕು, ಮೆಣಸಿನ್ಕಾಳು ತರಿ ತರಿಯಾಗಿ ಮಾಡಬೇಕು, ಭಾಳ ಸಣ್ಣಗೆ ಪೇಸ್ಟ್ ಮಾಡಬಾರ್ದು. ಅಲ್ಲೇ ಇಲ್ಲೇ ಒಂದು ಸ್ವಲ್ಪ ಕರ್ಗ ಕರ್ಗ ಅವು ಮೆಣಸಿನ್ಕಾಳು ಹಪ್ಪಳದೊಳಗೆ ಕಂಡ್ರೆ ಚಲೋ ಆಗ್ತೈತಿ. ಅದಕ್ಕೋಸ್ಕರ ಅವ್ನ ಎರಡೂ ಪೇಸ್ಟ್ ಮಾಡಿ ಇಟ್ಕೊಂಡು ಅದ ಜಾರ್ ಒಳಗನ ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಪೇಸ್ಟ್ ಮಾಡಿ ಅದನ್ನು ಇಟ್ಕೊಂಡು ಆಮೇಲೆ ಒಂದು ಹಿಟ್ಟಿಗೆ ಒಂದು ಅರ್ಧ ತೆಗೆದಿಟ್ಟು ಒಂದು ಅರ್ಧನ ಅದ್ಕೊಂಡೆ ನೀವು. ಅದಕ್ಕೆ ಹಪ್ಪಳ ಖಾರ, ಜೀರಿಗೆ, ಮೆಣಸಿನ್ಕಾಯಿ ಪುಡಿ, ಕುಯ್ಕಿ ಪುಡಿ, ಒಂಚೂರು ಸಾಲ್ಟ್. ಅಂದರೆ ಇದ್ರೊಳಗೆ ಎರಡೂದ್ರೊಳಗೂ ಉಪ್ಪಿನ ಅಂಶ ಇರೋದ್ರಿಂದ ನಾನು ಖಾರಕ್ಕೆ ನಾ ಉಪ್ಪು ಹಾಕೇ ಇಲ್ಲ, ನೋಡಿ ಹಾಕ್ರಾತಂತೇಳಿ ಒಂದು ಸ್ವಲ್ಪ ಸಣ್ಣ ಉಪ್ಪು ನೀಟಾಗಿ ಉದುರಿಸಿ ಕಾಸ ಎಲ್ಲ ಈ ರೀತಿ ಅದನ್ನು ಕಲಸಬೇಕು ಹಿಟ್ಟಕ್ಕೆ ಹೊಂದ್ಕೊಳ್ಳುವಂಗೆ. ಕಲಿಸಿ ಕಾಸ ಅದಕ್ಕೆ ನಾವು ಒಂದು ಸ್ವಲ್ಪ ನೀರು ಹಾಕಿ ನಾದಬೇಕು. ಹಪ್ಪಳ ಹಿಟ್ಟು ಉದ್ದಿನ ಹಿಟ್ಟು ಒಂದು ಸ್ವಲ್ಪ ಕೈಗೆ ಹತ್ತೈತಿ ಭಾಳ, ಅದು ನಾದೋ ಪ್ರೊಸೀಜರ್ ಒಂದು ಸ್ವಲ್ಪ ಟಫ್ ಐತಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡು ಅಂದ್ರೆ ಕೈ ಭಾಳ ಹೊತ್ತನ ಹಿಡಿತೈತಿ. ಎಣ್ಣೆ ಹೆಚ್ಚು ಕಾಸು ಬಿಟ್ಟು ಬಿಡಬೇಕದು. ಇದನ್ನು ರಾತ್ರಿ ನಾದಿಡ್ಬೇಕು. ನಾಳೆ ಮಾಡ್ತೇವಂದ್ರೆ ಇವತ್ತಿನ ರಾತ್ರಿ ಮಾಡಿಡ್ಬೇಕು, ನಾದಿಡ್ಬೇಕು ಅದನ್ನು. ನೋಡ್ರಿ ಇಲ್ಲಿ ಮುಂಜಾನೆ ಈ ರೀತಿ ಗಟ್ಟಿಯಾಗಿ ಆಗಿರ್ತೈತಿ. ನಾನು ಒಳಕಲ್ಗೆ ಒಂದು ಸ್ವಲ್ಪ ಎಣ್ಣೆ ಹೆಚ್ಚ ಕುಟ್ಟಿರ್ತಾನು, ನೀವು ಖಾರು ಕಲ್ಲಿದ್ರೂ ನಡಿತೈತಿ ಅದ್ರ ಮೇಲೆ ಕುಟ್ಟಾಕ. ಈ ರೀತಿ ನೋಡ್ರಿ ಇಲ್ಲಿ ಅದಕ್ಕೂ ಎಣ್ಣೆ ಹೆಚ್ಚಿ ಕಸ ಕಲ್ಲಿಗೆ ಆಮೇಲೆ ಒಂದು ಸ್ವಲ್ಪ ಹಿಟ್ಟಿಗೆ ಎಣ್ಣೆ ಹೆಚ್ಚಿ ಈ ರೀತಿ ಚಂದಾಗ ಕುಟ್ಟಬೇಕು ಇದನ್ನು. ನಾವು ಈ ಹಪ್ಪಳ ಹಿಟ್ಟು ಕುಟ್ಟಿದ್ರನ ಪಳ್ಳಾಗ್ತಾವೆ. ಮನ್ಯಾಗ ಬಿಸಿದ ಬ್ಯಾಳೆ ಇರಲಿ, ನೀವು ಕೊಂಡದ ಪಾಪಡದ ಪಾಕಿಟ್ ತಂದ್ರೂ ಯಾವುದನ್ನ ಮಾಡಿರಿ, ಅದಕ್ಕೆ ಹಪ್ಪಳ ಹಿಟ್ಟು ನೀವು ಒಂದು ಸ್ವಲ್ಪ ಕುಟ್ಟಿರಾಗನ ನಿಮಗೆ ಹಪ್ಪಳ ಪಳ್ಳಾಗ್ತಾವು ಮತ್ತು ಕ್ರಿಸ್ಪಿ ಆಗ್ತಾವು, ಚಲೋ ಆಗ್ತಾವು. ಹಸಿ ಖಾರ ಹಾಕಿ ಮಾಡಿದ ಹಪ್ಪಳ ಅಂತೂ ಭಾಳ ಟೇಸ್ಟ್ ಆಗಿರ್ತಾವು. ನಾವು ವರ್ಷಕ್ಕೊಂದು ಸ್ವಲ್ಪ ಆದರೂ ಮಾಡೇ ಇರ್ತಾವೆ ಇದನ್ನು. ಅಂದ್ರೆ ಇದನ್ನು ಎರಡು ದಿವ್ಸ ಹಿಟ್ಟು ಇಡಾಕೆ ನಡೆಯಂಗಿಲ್ಲ, ಅಂದ್ರೆ ಹಸಿ ಖಾರ ಹಾಕಿರ್ತವೆ ನಾನು ಮಾರನೇ ದಿವಸನ ಮಾಡ್ಕೊಂಬಿಡಬೇಕು. ನೀವು ಹಸಿ ಖಾರ ಹಾಕಿದ್ಲೇ ಏನು ನಾತಿರಲ್ಲ, ಅದನ್ನು ಎರಡು ದಿವಸ ಇಟ್ಟರು ನಡಿತೈತಿ. ಈ ರೀತಿ ನೋಡ್ರಿ ಇಲ್ಲಿ ನಾ ಅಂದ್ರೆ ಒಂದಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುಟ್ಟಿನ ಈ ಹಿಟ್ಟ. ಕುಟ್ಟಿದ ಹಿಟ್ಟ ಈ ರೀತಿ ಮೆತ್ತಗೆ ಆಕತಿ. ಅದಕ್ಕೆ ಮತ್ತು ಅದನ್ನು ಈ ರೀತಿ ರೌಂಡಾಗ ಒಂದು ಸ್ವಲ್ಪ ಎಣ್ಣೆ ಹೆಚ್ಚು ಕಾಸು ಮಾಡಿ ಒಂದು ಡಬ್ಬಿ ಒಳಗೆ ಇಟ್ಕೊಂಡ್ಬಿಡಬೇಕು. ಆಮೇಲೆ ಮತ್ತೇನು ಎರಡು ಸಲ ಕುಟ್ಟಿದೆ ನಾನು, ಒಮ್ಮೆ ಕುಟ್ರೆ ಆಗಂಗಿಲ್ಲ ಅದು. ಅದಕ್ಕೆ ನೋಡ್ರಿ ಇಲ್ಲಿ ಎರಡು ಸಲ ಅದನ್ನು ಕುಟ್ಟಿ ಕಾಸ ಹಿಂಗೆ ಉದ್ದಕ್ಕೆ ಅದನ್ನು ಉಳ್ಳಿ ಮಾಡ್ಕೊಳಕ್ಕೆ ಮಾಡಿ ಇಟ್ಕೊಂಡು ಸಣ್ಣ ಸಣ್ಣ ನಿಮ್ಗೆ ಯಾವ ಅಳತಿ ಬೇಕಲ್ಲ ಆ ಅಳತಿ ಮೇಲೆ ಉಳ್ಳಿ ಹರಿದು ಇಟ್ಕೊಂಡು ಕಾಸ. ಮತ್ತು ಇದು ಹಿಟ್ಟೇನು ಬಿಸಿರ್ತಲ್ಲ ಅದನ್ನು ಒಂದು ಸ್ವಲ್ಪ ತೆಗೆದು ಇಟ್ಕೊಂಡಿರ್ತೇನೆ ನಾನು. ಉದ್ದಿನ ಹಿಟ್ಟು ಹೆಚ್ಚೆ ಲಟ್ಟಿಸ್ಬೇಕು. ಒಬ್ಬೊಬ್ರು ಅಕ್ಕಿ ಹಿಟ್ಟು ಹೆಚ್ಚು ಲಟ್ಟಿಸ್ತಾರೋ ಒಂದು ಸ್ವಲ್ಪ ಕೆಂಪು ಆಗ್ತಾವು. ನಾನು ಒಮ್ಮೆ ಯಾವಾಗಾದ್ರೂ ಹಚ್ಚಿ ಮಾಡಿದ್ನಿ, ಅದು ಸರಿ ಆಗಲಿಲ್ಲ. ಅವಾಗ್ಲಿಂದನ ಅದು ಬಿಸಿದೇನ ಏನು ಹಿಟ್ಟಿರ್ತೈತಲ್ಲ ಅದನ್ನು ಇಟ್ಕೊಂಡು ಕಾಸ ಈ ರೀತಿ ಹಪ್ಪಳ ಹಿಟ್ಟು ಹಚ್ಚಿ ಲಟ್ಟಿಸೆ ಒಂದು ಒಂದು ದಿವ್ಸ ನಾವು ಒಳಗಡೆ ಆರಿ ಇಡಬೇಕು ಇವನ್ನ. ಅಂದ್ರೆ ಒಂದು ಡೈನಿಂಗ್ ಟೇಬಲ್ ಮೇಲಾಗಲಿ, ನಾವು ಏನು ಮಂದಿ ಅಡ್ಡಾಡದೇ ಇರೋ ಜಾಗದಾಗ ಒಂದು ಪೇಪರರ ಒಂದು ಬ್ಯಾಂಗಡಿರ ಹಾಸಿ ಕಾಸ ಆರಿಟ್ಟು ಮರನೇ ದಿವ್ಸ ಬಿಸಿಲಿಗೆ ಹಾಕಬೇಕು. ನಾವು ಈ ಹಪ್ಪಳ ಆಗಲಿ ಒಂದು ಸ್ಯಾಂಡಿಗೆ ಆಗಲಿ ಈ ಬಿಸಿಲಿನ ದಿನದಾಗ ಮಾಡ್ಕೊಂಡ್ರಂದ್ರೆ ನೀವು ವರ್ಷವಿಡೀ ಇಟ್ಟು ಉಣ್ಣು ಬೇ ತಿನ್ಬೋದು ಬೇಕಾದಾಗ ಕರ್ಕೊಂಡು. ಅದಕ್ಕೋಸ್ಕರ ಈ ಬಿಸಿಲ ಕಾಲು ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ ಫಸ್ಟ್ಗೆ ನಾನು ಹಪ್ಪಳ ಮಾಡಾತೇನೆ. ನೀವು ಈ ರೀತಿ ಹಪ್ಪಳ ಮಾಡ್ಕೊರಿ, ಭಾಳ ಚಲೋ ಆಗ್ತಾವು. ಇಲ್ಲಿ ನೋಡ್ರಿ, ಇಲ್ಲೇ ಒಂದು ಪೇ ನಾನು ಪೇಪರ್ ಸೀಟ್ ಹಾಕಿ ಕಾಸ ಪ್ಲಾಸ್ಟಿಕ್ ಸೀಟ್ ಹಾಕಿ ಡೈನಿಂಗ್ ಟೇಬಲ್ ಮೇಲೆ ಈ ರೀತಿ ಹಪ್ಪಳ ಎಲ್ಲವನ್ನು ಹೊಂದಿಸಿ ಇಟ್ಟ ಇದ್ರ ಮೇಲೆ ಮತ್ತು ಒಂದು ಪೇಪರ್ ಮುಚ್ಚಿ ಮೇಲ್ಗಡೆ ಸೀರೆ ಮುಚ್ತನು. ಒಂದು ದಿವ್ಸ ಇಡೀ ದಿವಸ ಹಿಂಗೆ ಬಿಟ್ಟು ಬಿಡ್ಬೇಕು ಇದನ್ನು. ಮಾರನೇ ದಿವ್ಸ ಏನೈತಲ್ಲ ಬಿಸಿಲಿಗೆ ಹಾಕಬೇಕು. ಬಿಸಿಲಿಗೆ ಹಾಕುವಾಗನೂ ಅವನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹಿಂಗೆ ಪೇಪರ್ ಮುಚ್ಚಿದ್ರೆ ಮತ್ತೂ ಒಂದು ಸೀರೆ ಮುಚ್ಚಿಡಬೇಕು. ನಾವು ಹಂಗೆ ಡೈರೆಕ್ಟ್ ಹಾಕಿದ್ವು ಅಂದ್ರೆ ಹಿಂಗೆ ಕುಕ್ಕಡಿ ಟೈಪ್ ಆಗ್ತಾವು. ಇಲ್ಲ ಐತೆ ನೋಡ್ರಿ ತೋರಿಸಿದನು, ಬೇರೆ ಮುಚ್ಚಿದ್ಲೆ ಹಾಕಿನಿ ಈ ರೀತಿ ಆಗ್ತಾವು. ಡಬ್ಬಿ ಒಳಗೆ ಇಡಾಕ ಒಂದು ಸ್ವಲ್ಪ ಸ್ಪೇಸ್ ಆಗಂಗಿಲ್ಲ. ಅದಕ್ಕೋಸ್ಕರ ಮೇಲೆ ಸೀರೆ ಮುಚ್ಚಿ ಹಾಕಿದ್ವು ಅಂದ್ರೆ ಹಿಂಗೆ ಪ್ಲೇನಾಗೆ ಬರ್ತಾವು. ಆಮೇಲೆ ಇವನ್ನ ಕರಿದ ಕಸ ಅಂದ್ರೆ ಅವತ್ತನ ನಾನು ನಿಮ್ಗೆ ತೋರಿಸೋ ಸಂಬಂಧ ಇಮಿಡಿಯೇಟ್ ಕರದ್ನಿ ಬಿಸಿಲಿಗೆ ಒಣಗಿ ಹಾಕಿ ಕಸ. ಟೇಸ್ಟ್ ಮಾತ್ರ ಭಾಳ ಸೂಪರ್ ಆಗಿದಾವು. ಒಂದು ಸ್ವಲ್ಪ ಕೆಂಪಾಗಿದಾವು, ಏನು ಪರವಾಗಿಲ್ಲ. ಆಮೇಲೆ ನೀವು ಹಳಿವು ಆದಿಂದ ಒಂದು ಎಷ್ಟು ದಿವಸ ಆದಿಂದ ಬೆಳಗ್ಗೆ ಆಗ್ತಾವೆ, ಅದೇನಾಗಂಗಿಲ್ಲ. ಈಗ ಬಿಸಿಲಿಂದ ಡೈರೆಕ್ಟ್ ಕರ್ದನ ನಾನು ಒಂದು ಸ್ವಲ್ಪ ಕೆಂಪಾಗಿದಾವು. ಈ ರೀತಿ ಇದೇ ಪ್ರೊಸೀಜರ್ ಒಳಗೆ ನೀವು ಹಪ್ಪಳ ಮಾಡಿ ನೋಡ್ರಿ, ಭಾಳ ಸೂಪರ್ ಆಗಿರ್ತಾವು ಹಸಿ ಖಾರದ್ದು. ಇನ್ನು ಖಾರ ಹಾಕುದ್ಲೇ ಒಂದು ಮಾಡಿದನು, ಅದನ್ನು ಮುಂದಿನ ವಿಡಿಯೋದೊಳಗೆ ಹಾಕ್ತಾನು. ನೀವು ಒಮ್ಮೆ ಈ ರೀತಿ ಹಪ್ಪಳಗಳ ಮಾಡಿ ಇಟ್ಕೊಂಡ್ರಂದ್ರೆ ವರ್ಷ ಇಡೀ ಬೇಕಾದಾಗ ಮಳೆಗಾಲ ಆಗಲಿ ಬಿಸಿಲುಗಾಲ ಆಗಲಿ ಚಲೋ ಆಗ್ತೈತಿ ಮಾಡ್ಕೊಂಡು ನೀವು ಕರ್ಕೊಂಡು ತಿನ್ನಾಕ. ಮತ್ತು ನಿಮಗೆ ಉಪ ಹೊರಗಡೆ ತಿನ್ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿ ತಿಂದ್ರಂದ್ರೆ ಭಾಳ ರುಚಿಯಾಗಿರ್ತೈತಿ ಮತ್ತು ಟೇಸ್ಟಿಯಾಗಿರ್ತಾವು ಮತ್ತು ಚಲೋನೂ ಇರ್ತೈತಿ. ನಾವು ಆರೋಗ್ಯಕರವಾದ ಹಪ್ಪಳ ಮಾಡ್ಕೊಂಡು ತಿಂದು ಅನ್ನೋದು ನಮ್ಮ ಮನಸ್ಸಿಗೂ ಸಮಾಧಾನ ಆಗ್ತೈತಿ. ನಿಮಗೆ ಈ ಹಪ್ಪಳ ರೆಸಿಪಿ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗೆ ಅಂತ ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಎಲ್ಲ ವಿಡಿಯೋ ನೋಡಿದವರು ಲೈಕ್ ಕೊಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.